ಹಲಸಿನ ಬೀಜದ ಗೊಜ್ಜಂತೂ ಒಂದ್ಸಲಿ ಮಾಡಿದವರು ಮತ್ತೆ ಮಾಡ್ದಲೇ ಬಿಡೋದೇ ಇಲ್ಲ, ನನಗೆ ಗೊತ್ತಿದೆ. ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿದ್ದೀನಿ. ಇದು ಹಲಸಿನ ಬೀಜದ ಗೊಜ್ಜು ಮತ್ತು ನನಗೆ ಇಷ್ಟ ಇರಲಿ ಅಂತ ಮಾಡಿಕೊಂಡಿರೋ ವೀರ ಗೊಜ್ಜು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಸಣ್ಣ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಸುತ್ತು ಫಸ್ಟು ಹುರಿಯೋಣ. ಒಂದು ಸ್ವಲ್ಪ ಹುರಿದಾದ ಮೇಲೆ ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಹುರಿದಾದ ಮೇಲೆ ಇದೇ ಕ್ರಮದಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದು, ಆವಾಗ ಸರಿಯಾಗಿ ರೋಸ್ಟ್ ಆಗುತ್ತೆ. ಇವಾಗ ಇಷ್ಟಾದಮೇಲೆ ಇವಾಗ ಬಿಳಿ ಎಳ್ಳು ಸ್ವಲ್ಪ ಹಾಕ್ಕೊಳ್ಳೋಣ, ಒಂದು ಚಮಚ ಅಷ್ಟು. ಉರಿ ಸಣ್ಣಕ್ಕೆ ಇರಲಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳೋಣ, ತೆಂಗಿನ ತುರಿ ಇಷ್ಟು ಸಾಕು. ಇದು ತಣ್ಣಗಾದ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ದೊಡ್ಡ ಚಮಚದಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಹಾಕ್ಕೊಂಡು, ಇದು ಹಲಸಿನ ಬೀಜ ಸ್ವಲ್ಪ ಫ್ರೆಶ್ ಆಗೇ ಇದೆ. ಇದು ಆವಾಗ ಈ ಥರ ಹುರಿಲೂಬಹುದು, ಇಲ್ಲಾಂದರೆ ನೀವು ಕುಕ್ಕರಲ್ಲಿ ಇಟ್ಟು ಮೆತ್ತಗೆ ಮಾಡಿಕೊಂಡು ಸ್ಮ್ಯಾಶ್ ಮಾಡಿದ್ರು ಓಕೆ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ಇದು ನಾನು ಸ್ವಲ್ಪ ಈ ಥರ ಒಗ್ಗರಣೆ ಹುರಿದ್ಬಿಟ್ಟು ಆಮೇಲೆ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಹದ ಚೇಂಜ್ ಬರುತ್ತೆ ಅಷ್ಟೇ. ಒಂದು ಸುತ್ತು ಹುರಿದು ನೀರು ಹಾಕಿದ್ದೀನಿ ಬೇಯೋಕ್ಕೆ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹುಣಸೆಹಣ್ಣು ಮತ್ತು ಬೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ಈಗ ನಾವು ಇದನ್ನು ರುಬ್ಬಿಟ್ಕೊಂಡಿದ್ವಲ್ಲ, ಇದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಇದು ಫ್ರೆಶ್ ಆದ್ದರಿಂದ ಬೇಗ ಬೇಯುತ್ತೆ. ಇದು ಸ್ವಲ್ಪ ಹೋಳ ಹೋಳ ಸಿಗುತ್ತೆ ಅಷ್ಟೇ. ಕುಕ್ಕರಲ್ಲಿ ಇಟ್ಟರೆ ಸ್ವಲ್ಪ ಬೆಣ್ಣೆ ಥರ ಆಗಿರುತ್ತೆ ಅಷ್ಟೇ ವ್ಯತ್ಯಾಸ. ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡ್ಬಿಟ್ರೆ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ಇಷ್ಟು ಮಾಡ್ಕೊಂಡ್ಬಿಟ್ಟು ಚಮಚದಲ್ಲಿ ಇದು ರುಬ್ಬಿಟ್ಕೊಂಡಿರ್ತೀವಲ್ಲ, ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಹಾಕಿರೋದು ಇದಕ್ಕೆ ಹಾಕ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋಣ ಸ್ವಲ್ಪ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಹಾಕ್ಕೊಂಡು ಕುದಿಸಿದ್ರೆ ಆಯಿತು.
ನೋಡಿ, ಇದಾಗಿದೆ. ಇವಾಗ ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ. ಇದನ್ನು ನೀವು ಯಾವುದಕ್ಕೆ ಬೇಕಾದರೂ ನಂಚ್ಕೋಬಹುದು, ಅನ್ನಕ್ಕೆ ಹಾಕ್ಕೋಬಹುದು, ಪೊಂಗಲಿಗೆ ನಂಚ್ಕೋಬಹುದು, ನಿಮ್ಮ ರುಚಿಗೆ ತಕ್ಕ ಹಾಗೆ. ಇದು ಅಲೋವೆರಾ ನನಗಿಷ್ಟ ಅಂತ ಅವಾಗವಾಗಲೇ ಮಾಡ್ಕೊಳ್ಳೋಕ್ಕೆ ಇದನ್ನು ಹುರ್ಕೊಂಡಿದ್ದೀನಿ. ಇದನ್ನೆಲ್ಲ ಬಿಡಿಸ್ಕೊಳ್ಳೋದು ಹೇಗೆ, ಸಿಪ್ಪೆ ಸುಲಿಯೋದು ಹೇಗೆ ಎಲ್ಲ ತೋರಿಸಿದ್ದೀನಿ ನಾನು. ಅದೇ ಮಸಾಲಾನ ಇವಾಗ ಹಲಸಿನ ಬೀಜಕ್ಕೆ ಮಾಡಿದ್ನಲ್ಲ, ಅದೇ ಮಸಾಲಾನ ಇದಕ್ಕೆ ಹಾಕ್ಕೊಂಡು ನಾನು ಸ್ವಲ್ಪ ಇದನ್ನು ತಿನ್ನೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನನಗಿಷ್ಟ ಇದು, ಅವಾಗವಾಗಲೇ ತಿನ್ನಬೇಕು ಅಂತ. ಇದು ಅಷ್ಟೇ ಅದೇ ಹದದಲ್ಲಿ ಮಾಡ್ಕೊಳ್ಳೋದು. ನೋಡಿ, ಈಗ ಎರಡು ಸಿದ್ಧವಾಗಿದೆ.